ನಮಸ್ಕಾರ ವೀಕ್ಷಕರೇ, ನಾಡಿದ್ದು ananta chaturdashi vrata ಬರ್ತಾ ಇದೆ. ಭಾದ್ರಪದ ಶುದ್ಧ ಚತುರ್ದಶಿಯಂದು ಈ ವ್ರತ ಬರ್ತದೆ. ಇದನ್ನು srimad ananta vrat, ananteshwara ವ್ರತ ಅಂತ ಎಲ್ಲ ಹೇಳ್ತಾರೆ. ಅನಂತೇಶ್ವರ ಅಂದರೆ ಯಾರು ಅಂತ ಹೇಳಿದರೆ ವಿಷ್ಣು ಪರಮಾತ್ಮನೇ. ಅನಂತ ಅಂದರೆ ಶೇಷ, ಅವನ ಈಶ್ವರ ಯಾರಂದರೆ ವಿಷ್ಣು. ಹೀಗೆ ಆ ಶೇಷನ ಮೇಲೆ ಅಥವಾ ಶೇಷನ ಮೇಲೆ ಮಲಗಿರುವ ಅಥವಾ ಕುಳಿತಿರುವಂತಹ ಪರಮಾತ್ಮನ ಪೂಜೆ. ಹೀಗೆ ಅನಂತ ಪದ್ಮನಾಭ ಅಂದರೆ ಯಾರು ಅಂದರೆ, ಪದ್ಮನಾಭ ಅಂದರೆ ನಾಭಿಯಿಂದ ಒಂದು ಪದ್ಮ ಹೊರಡಿ ಅದರ ಮೇಲೆ ಬ್ರಹ್ಮದೇವರು ಕೂತ್ಕೊಂಡಿದ್ರೆ ಅಂತಹ ಅನಂತನ ಮೇಲೆ ಕುಳಿತಂತಹ ಪರಮಾತ್ಮನನ್ನು ಅನಂತ ಪದ್ಮನಾಭ ಅಂತ ಹೇಳ್ತಾರೆ. ಅಥವಾ ಕೆಲವು ಕಡೆ ನೀವು ನೋಡಿರುವ tiruvanantapuram ದಲ್ಲಿ ಮಲಗಿರುವಂತಹ ಅನಂತ ಪದ್ಮನಾಭ ದೇವರಿದ್ದಾರೆ. ಹಾಗೆ ಉಡುಪಿಯಲ್ಲಿ ಅನಂತ ಪದ್ಮನಾಭ ದೇವರಿದ್ದಾರೆ, ಲಿಂಗ ರೂಪದಲ್ಲಿದ್ದಾರೆ. ಹಾಗೆ ಕಟಪಾಡಿಯಲ್ಲಿ ಪಾಜಕ ಅಂತ ಕ್ಷೇತ್ರ ಇದೆ, ಅಲ್ಲಿ ನಿಮಗೆ ಕುಳಿದಂತಹ ಅನಂತ ಪದ್ಮನಾಭ ದೇವರು ನೋಡಲಿಕ್ಕೆ ಸಿಗ್ತಾರೆ, ಶೇಷನ ಮೇಲೆ ಅನಂತಾಸನದಲ್ಲಿ ಕುಳಿತಿರುವಂತಹ ದೇವರು. ಹೀಗೆ ನಾನಾ ವಿಧದಲ್ಲಿರುವಂತಹ ಅನಂತೇಶ್ವರನ ಪೂಜೆ, ಅನಂತ ಮತ್ತು ಅವನ ಈಶ್ವರ ಅಂದರೆ ಪರಮಾತ್ಮನ ಪೂಜೆ ಮಾಡುವಂತಹ ಒಂದು ದಿನ ಇದು. ಚತುರ್ದಶಿ ಅಂದರೆ 14ನೇ ದಿನ ಬರ್ತದೆ ಇದು. ಈ ದಿನ 14 ಬಗೆಯ ಹೂಗಳು, 14 ಬಗೆಯ ಒಂದು ಭಕ್ಷ್ಯಭೋಜ್ಯಗಳು, 14 ಬಗೆಯ ಹಣ್ಣು ಹಂಪಲು, ಪತ್ರಪುಷ್ಪ, 14 ಬಗೆಯ ಹೂವುಗಳನ್ನು ಅರ್ಪಿಸಿ ಆ ದೇವರಿಗೆ 14 ನಮಸ್ಕಾರಗಳನ್ನು ಹಾಕಿ ಪ್ರಸನ್ನಗೊಳಿಸ್ತಾರೆ. ಈ 14 ಏನಂದರೆ ಹೇಳಿದರೆ 14 ಲೋಕಗಳ ಒಡೆಯನಿಗೆ ಮಾಡುವಂತಹ ಒಂದು ಸೇವೆ. 14 ಯಾವುದು ಗೊತ್ತುಂಟು ನಿಮಗೆ? ಭೂಲೋಕ, ಭೂಲೋಕ, ಮಹಾಜನ, ತಪ, ಸತ್ಯಲೋಕ. ಈ 7 ಮೇಲಿನ ಲೋಕ, ಅತಳ ವಿತಲ ಸುತಲ ಸಾತಳ ಪಾತಾಳ ತಳಾತಳ ಅನ್ನುವಂತಹ ಕೆಳಗಿನ 7 ಲೋಕ. ಈ 14 ಲೋಕಗಳ ಅಧಿಪತಿ ಯಾರು ಅಂತ ಹೇಳಿದರೆ ಆ ಶ್ರೀಮನ್ನಾರಾಯಣ. ಅವನ ಸೇವೆ ಮಾಡುವಂತಹ ದಿನ ananta chaturdashi vrata. ಇದನ್ನು ಧರ್ಮರಾಜನಿಂದ ಶ್ರೀಕೃಷ್ಣ ಪರಮಾತ್ಮ ವನವಾಸದಲ್ಲಿರುವಂತಹ ಸಮಯದಲ್ಲಿ ಅವರಿಂದ ಮಾಡಿಸಿದ್ದ. ಈ 14 ವರ್ಷದ ವ್ರತ ಮಾಡಿ ಆದ ಕೂಡಲೇ ಅವರಿಗೆ ತಮ್ಮ ರಾಜ್ಯ ದೊರಕಿತು, ಅಪಾರ ಸಂಪತ್ತು ದೊರಕಿತು ಅನ್ನುವಂತಹ ಒಂದು ಕಥೆ ಇದೆ. ಹೀಗೆ ಇನ್ನೊಂದು ಕಥೆಯ ಪ್ರಕಾರ ಕೌಂಡಿನ್ಯ ಅನ್ನುವಂತಹ ಒಬ್ಬ ಬ್ರಾಹ್ಮಣ ಇರ್ತಾರೆ. ಅವರಿಗೆ ಸುಶೀಲ ಅನ್ನುವಂತಹ ಒಬ್ಬಳು ಹೆಂಡತಿ ಇರ್ತಾಳೆ. ಒಂದು ದಿನ ಅವರು ಹೀಗೆ ತಿರುಗಾಡ್ತಾ ಸಂಧ್ಯಾ ವಂದನೆ ಸಮಯ ಬರುವಾಗ ಅವರು ಕೌಂಡಿನ್ಯ ಋಷಿಗಳು ಏನಿದ್ದಾರೆ, ಕೌಂಡಿನ್ಯ ಬ್ರಾಹ್ಮಣರು ಸ್ನಾನ ಮಾಡಲಿಕ್ಕೆ ಹೋಗಿ ಒಂದು ನದಿಯ ದಂಡೆಗೆ ಬರ್ತಾರೆ. ಅವರು ಸ್ನಾನ ಮಾಡಲಿಕ್ಕೆ ಹೋಗಿರುವಾಗ ಈ ಸುಶೀಲ ಎನ್ನುವರು ಏನಿದ್ದಾರೆ, ಆ ಮಹಿಳೆ ಒಂದು ಆಚೆ ಕಡೆಯಲ್ಲಿ ಒಂದು ಸುಮಾರು ಹೆಂಗಸರು ಪತಿವ್ರತೆಯರು ಸೇರಿ ಒಂದು ಆಚರಣೆ ಮಾಡ್ತಾ ಇರೋದನ್ನು, ಒಂದು ಪೂಜೆ ಮಾಡ್ತಾ ಇರೋದನ್ನು ಕಾಣಿ ಅವರ ಹತ್ರ ಹೋಗಿ ಯಾವ ವ್ರತ ಮಾಡ್ತಾ ಇದ್ದೀರಿ, ಏನು ಮಾಡ್ತಾ ಇದ್ದೀರಿ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಇದು ಅನಂತ ವ್ರತ, ಹೀಗೆ ಮಾಡಿ ಪರಮಾತ್ಮನ ಒಂದು ಅಪಾರ ಪ್ರೀತಿಯನ್ನು ನಾವು ಗಳಿಸ್ಬೋದು, ಅವನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನ ಒಂದು ಸೇವೆ ಮಾಡುವಂತಹ ಅವಕಾಶ ಅಂತ ಅವಳು ತಿಳಿದು ಅವರೊಟ್ಟಿಗೆ ಕೂತ್ಕೊಂಡು ಆ ಆಚರಣೆ ಮಾಡಿ ತಾನು ಮುಂದಿನ ದಿನಗಳಲ್ಲಿ ತನ್ನ ಪತಿಗೆ ತಿಳಿಸಿ ಆಚರಣೆ ಮಾಡ್ತೇನೆ ಅಂತ ಪರಮಾತ್ಮನಲ್ಲಿ ಧ್ಯಾನಿಸಿ ಅವಳು ಕೂಡ ಒಂದು 14 ಗಂಟುಳ್ಳ ಏನು ದಾರ ಇದೆ ಅದನ್ನು ಕೈಗೆ ಕಟ್ಟಿಕೊಂಡು ಮನೆಗೆ ಬರ್ತಾಳೆ. ಹಾಗೆ ಬಂದಾಗ ಅವರ ಮನೆಯಲ್ಲಿ ಧನ ಸಂಪತ್ತು ಕನಕ ಇತ್ಯಾದಿಗಳು ಬೆಳೀತಾ ಹೋಗ್ತವೆ. ಅವರಿಗೆ ತುಂಬ ಒಂದು ಹಿರಿಮೆ ಸಿಗ್ತಾ ಹೋಗ್ತದೆ. ಹೀಗೆ ಒಂದು ದಿನ ಅಚಾನಕ್ಕಾಗಿ ಹೀಗೆ ಇವರು ಒಳ್ಳೆಯ ಆಸ್ತಿಯನ್ನು ಮಾಡ್ತಾರೆ. ನಂತರ ಒಂದು ದಿನಗಳಲ್ಲಿ ಆ ಕೌಂಡಿನ್ಯ ಬ್ರಾಹ್ಮಣರೇನಿದ್ದಾರೆ ತನ್ನ ಹೆಂಡತಿಯ ಕೈಯಲ್ಲಿ ಏನೋ ಒಂದು ದಾರ ಕಟ್ಟಿದ್ದನ್ನು ಕಾಣಿ ಇದೇನು ಅಂತ ಕೇಳಿದಾಗ, ಇದು ಹೀಗೆ ಹೀಗೆ ನೀವು ಆ ನದಿಯ ಸ್ನಾನಕ್ಕೆ ಹೋದಾಗ ನಾನು ಅಲ್ಲಿ ಪತಿವ್ರತೆಯರಲ್ಲಿ ಒಂದೊಂದು ಹೀಗೆ ದಾರ ಮಾಡಿದೆ, ಅನಂತ ವ್ರತ ಅಂತ ಹೇಳಿದ್ದಾರೆ, ಇದನ್ನು ನಾವು ಮಾಡುವ ಅಂತ ನಾನು ಆಲೋಚನೆ ಮಾಡಿದ್ದೆ, ಈಗ ಮರ್ತೋಗಿದೆ ಅಂತ ಹೇಳ್ತಾರೆ. ಅದರಿಂದಲೇ ಈ ಅಪಾರ ಸಂಪತ್ತು ಬಂದಿದೆ ಅಂತ ಹೇಳ್ತಾಳೆ. ಆಗ ಅವ ಇದೆಲ್ಲ ಏನಿಲ್ಲ, ಇದೆಲ್ಲ ಸುಳ್ಳು ಅಂತ, ನಾವು ನಮ್ಮ ನಮ್ಮ ನಸೀಬಿನಲ್ಲಿ ಏನಿದೆ ಹಾಗೆ ಸಿಗುವುದು, ನಮ್ಮ ಒಂದು ಒಳ್ಳೆ ಅದೃಷ್ಟ ಇದೆ, ಆದ್ದರಿಂದ ಸಿಗಿ ಇದೆಲ್ಲ ಆಚರಣೆ ಎಲ್ಲ ಏನಿಲ್ಲ, ವ್ರತ ಎಲ್ಲ ಏನಿಲ್ಲ ಅಂತ ಹೇಳ್ತಾ ಅವಳ ಕೈಯಿಂದ ಅದನ್ನು ತೆಗೆದು ಬಿಸಾಕ್ತಾನೆ. ಬಿಸಾಕಿದ್ದ ಕೆಲವೇ ದಿನಗಳಲ್ಲಿ ಅವರ ಧನ ಕನಕ ಸಂಪತ್ತೇನಿದೆ ಅವರೆಲ್ಲ ಲಾಸಿಗೆ ಹೋಗ್ತಾರೆ, ಎಲ್ಲ ಅವರ ಸಂಪತ್ತೇನಿದೆ ಅದು ನಷ್ಟ ಆಗಿ ಹೋಗ್ತದೆ. ಹೀಗೆ ಅವನಿಗೆ ತನ್ನ ತಪ್ಪಿನ ಅರಿವಾಗಿ ಇದು ಅನಂತ ವ್ರತದಿಂದಲೇ ನಮಗೆ ಸಿಕ್ಕಿದ್ದು ಅಂತ ಅವನ ತಲೆಯಲ್ಲಿ ಬಂದು ತಾನು ಈ ದೊಡ್ಡ ತಪ್ಪು ಮಾಡಿದ್ದೇನಂತ ಪರಮಾತ್ಮನನ್ನು ಹುಡುಕಿ ಒಂದು ಕಾಡಿಗೆ ಹೋಗ್ತಾನೆ. ಪರಮಾತ್ಮನಲ್ಲಿ ಬೇಡ್ತಾ ಅವನನ್ನ ಧ್ಯಾನ ತಪಸ್ಸು ಮಾಡ್ತಾ ತಿರುಗಾಡ್ತಾ ಇರ್ತಾನೆ. ಎಷ್ಟು ಹುಡುಕಿದ್ರೆ ಅವನಿಗೆ ದೇವರು ಸಿಗಲಿಲ್ಲ, ಅವನು ತಪಸ್ಸು ಮಾಡಿದ ಸಹ ದೇವರು ಒಲಿಲಿಲ್ಲ ಅಂತ ಅವನು ಬೇಸರ ವ್ಯಕ್ತಪಡಿಸಿ ಒಂದು ಆತ್ಮಹತ್ಯೆ ಮಾಡುವ ನಿರ್ಧಾರ ಮಾಡ್ತಾನೆ. ಆತ್ಮಹತ್ಯೆ ಇನ್ನೇನು ಮಾಡಬೇಕಂತ ಇರುವಾಗ ಒಬ್ಬ ವೃದ್ಧ ಬ್ರಾಹ್ಮಣ ಅಲ್ಲಿ ಬಂದು, ನೀನು ಆ ಸ್ಥಳಕ್ಕೆ ಹೋಗು, ಅಲ್ಲಿ ನಿನಗೆ ಪರಮಾತ್ಮ ಸಿಗ್ತಾನೆ ಅಂತ ಹೇಳ್ತಾನೆ. ಹಾಗೆ ಆ ಕೌಂಡಿನ್ಯನಿದ್ದಾನೆ ಅಲ್ಲಿ ಹೋದಾಗ ಅವನಿಗೆ ಅಲ್ಲಿ ಅನಂತ ಪರಮಾತ್ಮನ ದರ್ಶನ ಆಗ್ತದೆ. ಶೇಷನ ಮೇಲೆ ಕುಳಿತ ಪರಮಾತ್ಮನ ದರ್ಶನ ಆಗಿ ಅವನು ತನ್ನ ಸಾಷ್ಟಾಂಗ ನಮಸ್ಕಾರ ಮಾಡಿ ಪರಮಾತ್ಮನಲ್ಲಿ ಕ್ಷಮೆ ಕೇಳ್ತಾನೆ. ಆ ಪರಮಾತ್ಮ, ಕ್ಷಮಿಸಿದ್ದೇನೆ, ನೀನು 14 ವರ್ಷಗಳ ಕಾಲ ನನ್ನ ವ್ರತವನ್ನು ಮಾಡು, ನಿನ್ನ ಎಲ್ಲ ಇಷ್ಟಾರ್ಥಗಳು ನೆರವೇರ್ತದೆ ಅಂತ ಹೇಳಿದ. ಹಾಗೆ ಆ ವೃದ್ಧ ಬ್ರಾಹ್ಮಣ ರೂಪದಲ್ಲಿ ತಾನೇ ಬಂದದ್ದಂತ ಅವನಿಗೆ ತಿಳಿಸಿ ತನ್ನ ಅಪಾರ ಒಂದು ಭಕ್ತಿಯನ್ನು ಅಲ್ಲಿ ವ್ಯಕ್ತಪಡಿಸ್ತಾನೆ. ಆ ಪರಮಾತ್ಮ ಪ್ರಸನ್ನಗೊಂಡು, ನೀನು ಬೇಡಿದ್ದನ್ನೆಲ್ಲ ಕೊಡ್ತೇನೆ, ನೀನು ಹೋಗಿ 14 ವರ್ಷಗಳ ಕಾಲ ಈ ವ್ರತವನ್ನು ಮಾಡು, ಈ ತಪಸ್ಸನ್ನು ಆಚರಿಸು ಅಂತ ಹೇಳ್ತಾನೆ. ನಂತರ ಕೌಂಡಿನ್ಯ ತನ್ನ ಹೆಂಡತಿಯೊಡನೆ 14 ವರ್ಷಗಳ ಕಾಲ ಈ ತಪಸ್ಸನ್ನು ಆಚರಿಸ್ತಾನೆ, ಈ ವ್ರತವನ್ನು ಮಾಡ್ತಾನೆ, ಎಲ್ಲರಿಗೂ ಊಟ ಸಮಾರಾಧನೆಯನ್ನು ಕೊಡ್ತಾನೆ, ಅನ್ನ ಸಂತರ್ಪಣೆ ಮಾಡ್ತಾನೆ. ಹೀಗೆ ಈಗ ಕೂಡ ಈ ಪದ್ಧತಿ ನಡೆದುಕೊಂಡು ಬರ್ತಾ ಇದೆ. ಸುಮಾರು ದೇವಾಲಯಗಳಲ್ಲಿ ಈಗಲೂ ಕೂಡ ಶ್ರೀಮದ್ ಅನಂತ ವ್ರತ ಪ್ರತಿ ವರ್ಷ ನಡೀತದೆ. ಯಮುನಾ ಪೂಜೆಯಿಂದ ಪ್ರಾರಂಭಗೊಂಡು ಶೇಷ ಪೂಜೆ, ಅನಂತ ಪೂಜೆ, 14 ಭಕ್ಷ್ಯಭೋಜ್ಯ ನೈವೇದ್ಯ, 14 ನಮಸ್ಕಾರಗಳು ಕೂಡಿ ಊರಿನ ಎಲ್ಲರಿಗೂ ಕೂಡ ಒಂದು ಅನ್ನ ಸಂತರ್ಪಣೆ ಕೊಡುವಂತಹ ಒಂದು ಕಾರ್ಯಕ್ರಮ ನಡೀತದೆ. ಹೀಗೆ ಈ ವ್ರತವನ್ನು ತಿಳಿದು ನೀವು ಮಾಡಿ, ಹಾಗೆ ನಿಮ್ಮ ಹತ್ತಿರದ ಯಾವುದೇ ದೇವಾಲಯದಲ್ಲಿ ವ್ರತ ನಡೀತಾ ಇದ್ದರೆ ಅಲ್ಲಿ ಹೋಗಿ ಭಾಗಿಗೊಳ್ಳಿ, ಪರಮಾತ್ಮನ ಸೇವೆಯನ್ನು ಮಾಡಿ, ಅಲ್ಲಿ ಅನ್ನಪ್ರಸಾದ ತೆಗೆದುಕೊಂಡು ಬನ್ನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿ ಮುಗಿಸ್ತೇನೆ. ಶ್ರೀಕೃಷ್ಣ ಅರ್ಪಣ.